ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು 4-11-2025 ಮಂಗಳವಾರ, ದಕ್ಷಿಣಾಯನ ಶರದ್ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿನ. ಈ ದಿನ ರೇವತಿ ನಕ್ಷತ್ರ. ಈ ದಿನ ವೈಕುಂಠ ಏಕ ಚತುರ್ದಶಿ ಅಂತಕ್ಕಂಥದ್ದು. ಈ ದಿನ ತುಂಬ ವಿಶೇಷವಾಗಿರ್ತಕ್ಕಂಥ ಚತುರ್ದಶಿ. ಬಂಧುಗಳೇ, ಈ ದಿನ ಶುಭಕಾಲ ಬಂದು 10:30ರಿಂದ 12 ಗಂಟೆವರೆಗೂ ಒಳ್ಳೆ ಶುಭಕಾಲವಿದೆ. ಮಧ್ಯಾಹ್ನ 1:30ರಿಂದ ಮತ್ತೆ 3 ಗಂಟೆವರೆಗೂ ಒಳ್ಳೆ ಶುಭಕಾಲವಿದೆ. ಆ ಕಾಲದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ ಮೇಷರಾಶಿಯವರಿಗೆ, ಮೊದಲನೆಯದಾಗಿರ್ತಕ್ಕಂಥ ಮೇಷರಾಶಿಯವರಿಗೆ ಯಶಸ್ವಿ ಕಟ್ಟಿಟ್ಟ ಬುತ್ತಿ ಈ ದಿನ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಏಳಿಗೆ ಆಗ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗಂತೂ ಈ ದಿನ ಶಾಂತಿ ಸಮಾಧಾನ ಚಿತ್ತದಿಂದ ಇರ್ತೀರ ನೀವು. ಕಟಕ ರಾಶಿಯವರಿಗೆ ಸಂಪತ್ತು ಬರುತ್ತವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಸಿಂಹರಾಶಿಯವರಿಗೆ ಶುಭದಾಯಕವಾಗಿರ್ತಕ್ಕಂಥದ್ದು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಆಕಸ್ಮಿಕವಾಗಿ ನಿಮ್ಗೆ ಏನಾದರೂ ಧನ ಪ್ರಾಪ್ತಿ ಆಗ್ತಕ್ಕಂಥದ್ದು, ಆಕಸ್ಮಿಕವಾಗಿ ಏನಾದರೂ ಒಂದು ಘಟನೆ ನಡೀತಕ್ಕಂಥದ್ದು, ಶುಭ ಕಾರ್ಯ ನಡೀತಕ್ಕಂಥದ್ದು, ಈ ಥರ ಎಲ್ಲ ಆಗುತ್ತೆ. ತುಲಾರಾಶಿಯವ್ರಿಗಂತೂ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವ್ರಿಗೆ ಗಳಿಕೆ ಆಗ್ತಕ್ಕಂಥದ್ದು, ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಬೇರೆ ಯಾವುದೋ ಒಂದು ವಿಚಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಖಂಡಿತವಾಗೂ ಒಳ್ಳೆಯದಾಗುತ್ತೆ. ಧನುಷ್ ರಾಶಿಯವ್ರಿಗಂತೂ ಧೈರ್ಯ ಸಾಹಸದಿಂದ ಕೂಡಿರ್ತೀರಿ ಈ ದಿನ. ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ಉತ್ತೇಜನ ಬರ್ತಕ್ಕಂಥದ್ದು, ಶಕ್ತಿ ಬರ್ತಕ್ಕಂಥದ್ದು, ಧೈರ್ಯ ಬರ್ತಕ್ಕಂಥದ್ದು, ನಾನು ಬದುಕಬಲ್ಲೆ ಅನ್ನೋ ಒಂದು ಛಲ ಹುಮ್ಮಸ್ಸು ಬರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಅಭಿವೃದ್ಧಿ ಪಥದ ಕಡೆ ನಡೀತೀರಿ ಈ ದಿನ, ತುಂಬ ಚೆನ್ನಾಗಿರ್ತದೆ. ಕುಂಭರಾಶಿಯವ್ರಿಗಂತೂ ಬೇರೆಯವ್ರ ಮೇಲೆ ನಂಬಿಕೆ ಇಡ್ತೀರ ನೀವು ಈ ದಿನ, ಅವರಿಂದ ನಿಮಗೆ ತುಂಬ ಅನುಕೂಲ ಆಗ್ತಕ್ಕಂಥದ್ದು. ಮೀನರಾಶಿಯವರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ ಈ ದಿನ, ಸ್ವಲ್ಪ ಮಟ್ಟಿಗೆ ನಿಮಗೆ ಮನಸ್ಸಿಗೆ ಸಮಾಧಾನ ಆಗ್ತಕ್ಕಂಥದ್ದು ಒಳ್ಳೆಯದಾಗ್ತದೆ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ನನ್ನ ತಾಯಿಯ ಜಗನ್ಮಾತೆಯ ವಾರ ಆಗಿರೋದ್ರಿಂದ ಆ ತಾಯಿಯ ಒಂದು ಮಂತ್ರೋಚ್ಚಾರಣೆ ಮಾಡುತ್ತಾ ಒಂದು ಅನುಷ್ಠಾನವನ್ನು, ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ತಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ದಿನ ತಾಯಿ ಜಗನ್ಮಾತೆಯ ಒಂದು ವಾರ ಮಂಗಳವಾರ ಆಗಿರೋದ್ರಿಂದ ಸೃಷ್ಟಿಸ್ಥಿತಿ ವಿನಾಶಿನಿ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ಶ್ರೀ ರೇಣುಕಾ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ತೆ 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 ನಮೋ ನಮಃ. ಬಂಧುಗಳೇ, ಎಲ್ಲಾದರೂ ಹೊರಗಡೆ ಈ ಮರದಲ್ಲಿ ಬಂದರಿಕೆ ಅಂತಕ್ಕಂಥದ್ದು ಬೇರೆ ಎಕ್ಸ್ಟ್ರಾ ಒಂದು ಗಿಡ ಉತ್ಪತ್ತಿಯಾಗಿರುತ್ತೆ. ಯಾವ್ದಾದ್ರು ಒಂದು ಮರದಲ್ಲಿ, ಬೇವಿನ ಮರದಲ್ಲಿ, ಹುಣಸೆ ಮರದಲ್ಲಿ, ಹೊಂಗೆ ಮರದಲ್ಲಿ, ಮಾವಿನ ಮರದಲ್ಲಿ, ಯಾವುದ್ರಲ್ಲಾದರೂ ಬಂದರಿಕೆ ಅಂತ ಒಂದಿರುತ್ತೆ ಗಿಡ, ಅದಕ್ಕೆ ಎಕ್ಸ್ಟ್ರಾ ಬೆಳೆದಿರುತ್ತೆ. ಆ ಬಂದರಿಕೆಯ ಗಿಡವನ್ನು ಎಲ್ಲಾದರೂ ಸಿಕ್ಕಿದ್ರೆ ಸ್ವಲ್ಪ ಮಟ್ಟಿಗೆ ಅದನ್ನು ಸ್ವಲ್ಪ ಕಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಕ್ರೋಢೀಕರಣ ಮಾಡಿಕೊಂಡು ಅದನ್ನು ನೀವೇನು ಮಾಡಿ ಅಂತಂದರೆ, ಒಂದು ಕೆಂಪು ವಸ್ತ್ರದಲ್ಲಿ ಅದನ್ನು ಆ ಬಟ್ಟೆಯನ್ನು ಆ ಒಂದು ಗಿಡವನ್ನು ಒಣಗಿಸ್ಬಿಟ್ಟು ಬಾಗ್ಲಲ್ಲಿ ಕಟ್ತಕ್ಕಂಥದ್ದು, ಪ್ರವೇಶ ದ್ವಾರದಲ್ಲಿ ಕಟ್ತಕ್ಕಂಥದ್ದು. ಅದನ್ನು ಮಾಡಿದಾಗ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಋಣಾತ್ಮಕ ಶಕ್ತಿ ಹೊರಗಡೆ ಹೋಗಿ ಧನಾತ್ಮಕವಾಗಿರ್ತಕ್ಕಂಥ ಮನೆಗೆ ಬರ್ತಕ್ಕಂಥದ್ದು. ಯಾವ್ದಾದ್ರು ಹಣಕಾಸು ಬರಲಿಲ್ಲ, ನಮ್ಗೆ ಯಾವುದೋ ಒಬ್ಬರು ಕೊಟ್ಬಿಟ್ಟಿದ್ದೀವಿ, ಅದು ಬರ್ತಾ ಇಲ್ಲ ಅಂದರೂ ಕೂಡ ಅದನ್ನು ಆಕರ್ಷಣೆ ಮಾಡಿಕೊಂಡು ನಿಮ್ಮ ಮನೆ ನೆಮ್ಮದಿ ಇರ್ತಕ್ಕಂಥದ್ದು, ಸುಖ ಶಾಂತಿ ನೆಮ್ಮದಿ ಕೊಡ್ತಕ್ಕಂಥದ್ದು, ಹಣಕಾಸಿನ ವ್ಯವಹಾರದಲ್ಲಿ ಉತ್ತೇಜನ ಕೊಡ್ತಕ್ಕಂಥದ್ದು, ಅಭಿವೃದ್ಧಿ ಆಗ್ತಕ್ಕಂಥದ್ದು ಆ ಬಂದರಿಕೆಯ ಗಿಡದಲ್ಲಿ ಇದೆ. ಆದ್ದರಿಂದ ನೀವೆಲ್ಲಾದರೂ ಪತ್ತೆ ಮಾಡಿ ಹಳ್ಳಿಗಾಡು ಪ್ರದೇಶದಲ್ಲಿರ್ತಕ್ಕಂಥವ್ರಿಗೆ ಅವ್ರಿಗೆ ಹೇಳಿ, ಬಂದರಿಕೆ ಎಲ್ಲರೂ ಸಿಕ್ಕಿದ್ರೆ ಅದನ್ನು ತಗೊಂಬಂದು ಕೆಂಪು ವಸ್ತ್ರದಲ್ಲಿ ಕಟ್ಟೋದು, ಹಳದಿ ವಸ್ತ್ರದಲ್ಲಿ ಕಟ್ಟೋದು, ಬಾಗ್ಲಲ್ಲಿ ಕಟ್ಟತಕ್ಕಂಥದ್ದು, ಇದನ್ನು ಮಾಡಿದಾಗ ಖಂಡಿತವಾಗೂ ಒಳ್ಳೆಯದಾಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ.